ನಮ್ಮ ಘಟಪ್ರಭಾದಲ್ಲಿ ಒಂದು ಹಣಕ್ಕಾಗಿ ಕಿಡ್ನ್ಯಾಪ್ ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್ ಅನ್ನೋಂಥ ಏನು ಪ್ರಕರಣ ನಾವು ದಾಖಲು ಮಾಡ್ಕೊಂಡಿದ್ವಿ, ಅದು ಸುಖಾಂತ್ಯದಲ್ಲಿ ಆ, ಅಂತ್ಯಗೊಂಡಿದೆ. ಆ, ನಮ್ಮ ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆರೋಪಿಗಳನ್ನ ಮತ್ತು ಅಪಹರಣಕ್ಕೆ ಒಳಗಾದ ವ್ಯಕ್ತಿಯನ್ನು ಆರೋಪಿಗಳನ್ನ ಬಂಧಿಸಿ ಅಪಹರಣಕ್ಕೆ ಒಳಗಾದ ವ್ಯಕ್ತಿಯನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣದಲ್ಲಿ ಆರ್ ಅಪಹರಣಕ್ಕೊಳಗಾದಂಥ ಬಸವರಾಜ ಅಂಬಿಯನ್ನು ನಿನ್ನೆ ಆ, ನಿಪ್ಪಾಣಿ ಹೊರವಲಯದ ಒಂದು ಪ್ರದೇಶದಲ್ಲಿ ಏನು ಆರೋಪಿಗಳು ತಮ್ಮ ಜೊತೆ ಇಟ್ಕೊಂಡಿದ್ರು, ಅಲ್ಲಿ ನಿಪ್ಪಾಣಿ ಪೊಲೀಸರು ಮತ್ತು ಘಟಪ್ರಭಾ ಪೊಲೀಸರು ಒಂದು ತಂಡಗಳನ್ನ ರಚಿಸಿಕೊಂಡು ಅಲ್ಲಿ ದಾಳಿ ಮಾಡಿ ಅವ್ರನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ನಾಲ್ಕು ಜನ ಆರೋಪಿಗಳನ್ನ ನಾವು ಆ, ಬಂಧಿಸಿದ್ದೀವಿ. ಈಶ್ವರ್ ರಾಮಗೋನಟ್ಟಿ, ಸಚಿನ್ ಕಾಂಬ್ಳೆ, ರಮೇಶ್ ಕಾಂಬ್ಳೆ ಮತ್ತು ರಾಘವೇಂದ್ರ ಬಾನಪ್ಪಗಳಂತ. ಇದರಲ್ಲಿ ಮೊದಲನೇ ಆರೋಪಿ ಈಶ್ವರ್ ರಾಮಗೋನಟ್ಟಿ, ಅವನು ಗೋಕಾಕ್ ತಾಲೂಕಿನವನು, ಮತ್ತು ರಮೇಶ್ ಬಾನಪ್ಪಗಳ ಮೂಡಲಗಿ ಅವನು. ಇನ್ನಿಬ್ಬರು ಕಾಂಬ್ಳೆ ಇರೋರು, ಅವರು ಜಮಖಂಡಿ ತಾಲೂಕಿನವರು. ಈಗ ನಮ್ಮ ತನಿಖೆ ಈ ಪ್ರಕರಣದಲ್ಲಿ ಯಾರ್ಯಾರು ಆರೋಪಿಗಳು ಭಾಗಿಯಾಗಿದ್ದರು ಅನ್ನೋದ್ರ ಬಗ್ಗೆ ಆ, ನಡೀತಾ ಇದೆ. ಈ ವಿಚಾರದಲ್ಲಿ ಮತ್ತಷ್ಟು ಜನರು ಸಂಚಿನಲ್ಲಿ ಭಾಗಿಯಾಗಿರುವ ಸಂದೇಹ ಕೂಡ ನಮಗೆ ತನಿಖಾ ಸಂದರ್ಭದಲ್ಲಿ ವ್ಯಕ್ತವಾಗಿದೆ. ಅವ್ರನ್ನೂ ಕೂಡ ಮುಂದಿನ ದಿನಗಳಲ್ಲಿ ನಾವು ವಶಕ್ಕೆ ಪಡೆದುಕೊಂಡು ಅವ್ರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ತೀವಿ.
ಏನು ಸರ್ ಘಟನೆ ಕಾರಣ ಮತ್ತು ಯಾವ ಥರ ಆಯ್ತು?
ಆ, ಈ ಘಟನೆಗೆ ಕಾರಣ ಇಲ್ಲಿವರೆಗಿನ ತನಿಖೆಯಲ್ಲಿ ಕಂಡುಬಂದದ್ದು ಏನಪ್ಪ ಅಂತಂದರೆ, ಅಪಹರಣಕ್ಕೆ ಒಳಗಾದ ಬಸವರಾಜ್ ಅಂಬಿ ಅನ್ನುವಂಥ ವ್ಯಕ್ತಿ ಏನು ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಭಾಗಿಯಾಗಿದ್ದ ಮತ್ತು ಇನ್ನೊಂದಿಷ್ಟು ಆ, ಬೇರೆ ಯಾವುದೋ ಒಂದು ಅಕ್ರಮದಲ್ಲಿ ಭಾಗಿಯಾಗಿದೆ ಅನ್ನುವಂಥದ್ದು ಇವರಿಗೆ ಮಾಹಿತಿ ಬಂದಿತ್ತಂತೆ ಅಪಹರಣ ಮಾಡೋರಿಗೆ. ಆ ಮಾಹಿತಿ ಆಧಾರದ ಮೇಲೆ ಇವನ್ನ ನಾವು ಅಪಹರಣಕ್ಕೊಳಗಾಗಿ ಇವನ ಹತ್ರ ನಾವು ರ್ಯಾನ್ಸಮ್ ತೆಗೆದುಕೊಂಡ್ರೆ, ಆ, ದುಡ್ಡು ತೆಗೆದುಕೊಂಡ್ರೆ ಇವನು ಪೊಲೀಸರಿಗಾಗಲಿ ಬೇರೆಯವ್ರಿಗಾಗಲಿ ಹೇಳೋದಿಲ್ಲ ಅನ್ನೋಂಥ ಒಂದು ವಿಶ್ವಾಸದ ಮೇಲೆ ಅವರು ಆ ವ್ಯಕ್ತಿಯನ್ನು ಅಪಹರಣ ಮಾಡಿ ಸುಮಾರು ಐದು ಕೋಟಿಗೆ ಬೇಡಿಕೆ ಇಟ್ಟಿದ್ರು. ಆ ಐದು ಕೋಟಿಯಲ್ಲಿ ಮ- ಮೊದಲನೇದಾಗಿ ಅವರು ತಕ್ಷಣಕ್ಕೆ ಮನೇಲಿರ್ತಕ್ಕಂಥ ಹತ್ತು ಲಕ್ಷವನ್ನು ಕೊಡಲಿಕ್ಕೆ ಅಪಹರಣಕ್ಕೆ ಒಳಗಾದ ವ್ಯಕ್ತಿಯ ತಂದೆ ಸಾರಿ ಮಗ ಹೋದಾಗ ಅಲ್ಲಿ ಇವನು ತನ್ನ ಜೊತೆ ಇನ್ನೊಂದಿಷ್ಟು ಜನರನ್ನು ಕೂಡ ಕರ್ಕೊಂಡೋಗಿದ್ದ. ಇವನು ಇನ್ನಷ್ಟು ಜನರನ್ನು ಕರ್ಕೊಂಡು ಬಂದಂತೆ ಅವರು ಹೆದರಿ ಅಲ್ಲಿಂದ ಹೋಗಿ ಮತ್ತೆ ಇವರಿಗೆ ಥ್ರೆಟನ್ ಮಾಡಿದ್ರು, ನಾವು ಕೊಲೆ ಮಾಡ್ತೀವಿ, ನೀವು ನಾವು ಹೇಳ್ದಂಗೆ ಕೇಳಿಲ್ಲ ಅಂತಂದರೆ. ಸೊ ಹೀಗೆ ಇದು ನಡೆದಾಗ ಅವರು ಕೊನೆಗೆ ಪೊಲೀಸರಿಗೆ ಅಪಹರಣಕ್ಕೊಳಗಾದ ಆ, ವ್ಯಕ್ತಿಯ ಹೆಂಡತಿ ಕಂಪ್ಲೇಂಟ್ ಕೊಟ್ಟಿದ್ರು. ನಮಗೆ ಮಾಹಿತಿ ಬಂದ ಇಪ್ಪತ್ನಾಲ್ಕು ಗಂಟೆ ಒ- ಒಳಗಡೆ ಅಪಹರಣಿತ ವ್ಯಕ್ತಿಯನ್ನು ನಾವು ರಕ್ಷಣೆ ಮಾಡಿದ್ದೀವಿ, ಜೊತೆಗೆ ಆರೋಪಿಗಳನ್ನು ಕೂಡ ಬಂಧಿಸಿದ್ದೀವಿ.
ಏನಾದ್ರು ವೆಪನ್ ಏನಾದ್ರು?
ಇಲ್ಲ, ಅವ್ರ ಹತ್ರ ಸದ್ಯಕ್ಕೆ ಏನೂ ವೆಪನ್ ಸಿಕ್ಕಿಲ್ಲ.
ಹಿಂದ್ಗಡೆ ಏನಾದ್ರು ಜಾಲ ದೊಡ್ಡದಿದೆಯಾ ಅಥವಾ ಇನ್ನೇನಾದರೂ
ಅದೇ ಇದರಲ್ಲಿ ಒಳಸಂಚಿನಲ್ಲಿ ಬೇರೆ ಬೇರೆಯವರು ಭಾಗಿಯಾಗಿರುವ ನಮಗೆ ಗುಮಾನಿ ಬಂದಿದೆ, ಅದನ್ನು ನಾವು ತನಿಖೆ ಮಾಡ್ತೇವೆ.
ವೆಹಿಕಲ್ ಏನಾದರೂ
ಈಗಾಗಲೇ ನಾವು ಈ ಪ್ರಕರಣದಲ್ಲಿ ಭಾಗಿಯಾದಂಥ ಎರಡು ವೆಹಿಕಲ್ಗಳನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಇನ್ನೂ ಒಂದು ವೆಹಿಕಲ್ ಇದೆ ಅನ್ನುವಂಥದ್ದು ಒಂದು ನಮಗೆ ಸಂದೇಹ ಬಂದಿದೆ, ಅದನ್ನು ನಾವು ಹುಡುಕಾಡ್ತಾ ಇದ್ದೀವಿ.
ಈಗಾಗಲೇ
ಹಾಂ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿ ಒಪ್ಪಿಸಿದ್ದೀವಿ.
ಹಾಂ,
ಅವಶ್ಯಕತೆ ಬಿದ್ದರೆ ಮತ್ತೆ ಪೊಲೀಸ್ ಕಸ್ಟಡಿಗೆ ತಗೊಳ್ತೀವಿ.
ಈ ಒಂದೇ ಪ್ರಕರಣದಲ್ಲಿ ಇದ್ದಾರ ಮತ್ತು ಬೇರೆ ಬೇರೆ?
ಅದನ್ನು ನಾವು ಈಗ ಮತ್ತೆ ಇನ್ನೊಂದಿಷ್ಟು ಏನು ಆರೋಪಿಗಳಿದ್ದಾರೆ ನಮಗೆ ಸಂಶಯ ಇದೆ, ಅವ್ರನ್ನ ಬಂಧನ ಮಾಡಿದ ಮೇಲೆ ಮತ್ತೊಂದು ಸತಿ ನಾನು ನಿಮಗೆ ಹೇಳ್ತೀನಿ.
ಏನು ಪರಿಚಯ ಇತ್ತ ಸರ್ ಇವರಿಗೆ?
ನಮಗೆ ಇಲ್ಲಿವರೆಗಿನ ತನಿಖೆಯಲ್ಲಿ ಇವ್ರದ್ದು ಮತ್ತು ಅವ್ರದ್ದು ಮುಂಚೆ ಪರಸ್ಪರ ಸಂಬಂಧ ಪರಿಚಯ ಇರೋದು ನಮಗೆ ಕಂಡು ಬಂದಿಲ್ಲ.
ಹಣಕಾಸಿನ ಹಣಕಾಸಿನ ವ್ಯವಹಾರ.
ಹಣಕಾಸಿನ ವ್ಯವಹಾರ ಕೂಡ ಇರಲಿಲ್ಲ.
ಹಾಂ.